ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನೆಲ್ INFO POINT ನಲ್ಲಿ ಸ್ವಾಗತ. ಆತ್ಮೀಯರೇ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು UDISE plus web ಪೋರ್ಟಲ್ನಲ್ಲಿ ಶಿಕ್ಷಕರನ್ನು ಯಾವ ಥರ ಇಂಪೋರ್ಟ್ ಮಾಡಿಕೊಳ್ಳಬೇಕು, ನಂತರ ಹೊಸ ಶಿಕ್ಷಕರನ್ನು ಯಾವ ಥರ ನಾವು ಸೇರಿಸಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಮ್ಮ ಮೊಬೈಲ್ನ ಒಂದು ಸರ್ಚ್ ಎಂಜಿನ್ನಲ್ಲಿ UDISE plus teacher module ಎಂದು ನಾವು ಸರ್ಚ್ ಮಾಡಿದಾಗ ಇಲ್ಲಿ ಒಂದು ವೆಬ್ಸೈಟ್ ಬರುತ್ತದೆ. ಸೊ ಆ ಒಂದು UDISE plus ವೆಬ್ಸೈಟನ್ನು ಓಪನ್ ಮಾಡಿದ ನಂತರ ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಲಾಗಿನ್ ಪೇಜ್ ಬರುತ್ತದೆ. ಸೊ ಅದನ್ನು ನಾವು ಬೆಟರ್ ವ್ಯೂನಲ್ಲಿ ನೋಡಬೇಕಾದ್ರೆ ಡೆಸ್ಕ್ಟಾಪ್ ವರ್ಷನನ್ನು ನಾವಿಲ್ಲಿ ಆ್ಯಕ್ಟಿವೇಟ್ ಮಾಡಿಕೊಳ್ಳಬೇಕಾಗುತ್ತದೆ. ಸೊ ಇದಾದ ನಂತರ ನಿಮ್ಮ ಯೂಸರ್ ನೇಮ್, ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ, ಕೊಟ್ಟಿರುವಂಥ ಕ್ಯಾಪ್ಚಾ ಕೋಡ್ ಹಾಕಿ ನಾವಿಲ್ಲಿ ಲಾಗಿನ್ ಮಾಡಬೇಕಾಗುತ್ತದೆ. ಸೊ ಆ್ಯಸ್ ಯೂಸ್ವಲ್ ಶಾಲಾ ಯೂಸರ್ ID, UDISE code, DISE code ಇರುತ್ತದೆ. ಸೊ ಇದಾದ ನಂತರ ಆದಮೇಲೆ ಕ್ಯಾಪ್ಚಾ ಕೋಡನ್ನು ಎಂಟ್ರ್ ಮಾಡಿ ಲಾಗಿನ್ ಮಾಡಬೇಕಾಗುತ್ತದೆ. ಸೊ ಶಿಕ್ಷಕರು ವರ್ಗಾವಣೆಗೊಂಡು ಬೇರೆ ಶಾಲೆಗೆ ಹೋದಾಗ ಅಥವಾ ಹೊಸ ನೇಮಕಾತಿಯಾದಾಗ ಸೊ ಈ ಥರ ನಾವು ಈ ಮಾಹಿತಿಯನ್ನು ತುಂಬಬೇಕಾಗುತ್ತದೆ. ಸೊ ಇಂದು ಹೋಮ್ ಪೇಜ್ನಲ್ಲಿ ಗೋ ಎನ್ನುವ ಈ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಆದಮೇಲೆ ನಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ಶಿಕ್ಷಕರ ಮಾಹಿತಿ ಕೂಡ ಇಲ್ಲಿ ಬರುತ್ತದೆ. ಸೊ ಕೌಂಟ್ ನೀವು ನೋಡ್ತಾ ಇರ್ಬೋದು ಕೌಂಟ್ನಲ್ಲಿ. ಸೊ ಇಲ್ಲಿ ರೆಗ್ಯುಲರ್ ಟೀಚರ್ಸ್ ಎಷ್ಟಿದ್ದಾರೆ, ನಂತರ ನಾನ್ ಟೀಚಿಂಗ್ ಸ್ಟಾಫ್ ಎಷ್ಟಿದೆ. ಸೊ ಇದರ ಒಂದು ಇಲ್ಲಿ ಕೌಂಟ್ ನಂಬರ್ಸ್ ಕೂಡ ಇಲ್ಲಿ ಬರುತ್ತವೆ. ಟೋಟಲ್ ಟೀಚರ್ಸ್ 2, ಇನ್ಕಂಪ್ಲೀಟ್. ಸೊ ಇಲ್ಲಿ ಅಪ್ಡೇಟ್ ಆಗಿರುವುದಿಲ್ಲ ಏನು. ಸೊ ಇದಾದ ನಂತರ ಆ್ಯಡ್ ಟೀಚರ್ ಸ್ಟಾಫ್ ಇದೆ, ನಂತರ ಆ್ಯಡ್ ನಾನ್ ಟೀಚಿಂಗ್ ಸ್ಟಾಫ್ ಇದೆ. ಸೊ ಈ ಎರಡು ಕೂಡ ನಾವು ತೆಗೆದುಕೊಂಡು ಹೊಸದಾಗಿ ನೇಮಕವಾಗಿರುವಂತಹ ಸೊ ಇಲ್ಲಿ ಟೀಚರ್ಸ್ಗಳನ್ನು ನಾವಿಲ್ಲಿ ಸೇರ್ಪಡೆ ಮಾಡಬಹುದು. ಸೊ ಅವರ ಒಂದು ಜನರಲ್ ಪ್ರೊಫೈಲ್ ಆಗಲಿ, ನಂತರ ಅಪಾಯಿಂಟ್ಮೆಂಟ್ ಮೋಡ್ ಆಗಲಿ, ಇನ್ನಿತರ ಮಾಹಿತಿಗಳನ್ನು ನಾವಿಲ್ಲಿ ಸೇವ್ ಮಾಡ್ತಾ ಹೋದರೆ ಸೊ ಅವರು UDISE ಪ್ಲಸ್ನಲ್ಲಿ ಸೇರ್ಪಡೆ ಆಗುತ್ತಾರೆ. ಈ ಥರ ಸೇವ್ ಮಾಡಿ ಅವರನ್ನು ನಾವು ಸೇರಿಸಬೇಕಾಗುತ್ತದೆ. ಬನ್ನಿ, ಮತ್ತೊಮ್ಮೆ ನಾನು ಇಲ್ಲಿ ಬ್ಯಾಕ್ ಬರ್ತೇನೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಶಾಲೆಯಲ್ಲಿ 2 ಶಿಕ್ಷಕರಿದ್ದಾರೆ. ಸೊ ಇವರ ಮಾಹಿತಿ ಕೂಡ ಇಲ್ಲಿದೆ. ನಂತರ ಇಲ್ಲಿ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು, ಇಂಪೋರ್ಟ್ ಸ್ಟಾಫ್ ಎನ್ನುವ ಈ ಆಪ್ಷನ್ ಇದೆಯಲ್ಲ. ಸೊ ಬೇರೆ ಶಾಲೆಯಿಂದ ಮತ್ತೊಂದು ಶಾಲೆಗೆ ಇಲ್ಲಿ ನಾವು ಬಂದಾಗ ಇಲ್ಲಿ ನಾವು ಇಂಪೋರ್ಟ್ ಮಾಡಿಕೊಳ್ಳಬೇಕಾಗುತ್ತದೆ. ಸೊ ಇದಕ್ಕೋಸ್ಕರ ಇಲ್ಲಿ ನ್ಯಾಷನಲ್ ಒಂದು ಕೋಡ್ ಇರುತ್ತದೆ, ನಂತರ ಡೇಟ್ ಆಫ್ ಬರ್ತನ್ನು ಹಾಕಿ ಗೋ ಹೇಳಬೇಕಾಗುತ್ತದೆ. ಸೊ ಇದರಲ್ಲಿ ನೀವು ನೋಡ್ತಾ ಇದ್ದೀರಾ, ನ್ಯಾಷನಲ್ ಕೋಡ್ ನಿಮಗೆ ಗೊತ್ತಿಲ್ಲದಿದ್ದರೆ ಗೆಟ್ ನ್ಯಾಷನಲ್ ಕೋಡ್ ಎನ್ನುವ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪಾಪಪ್ ಮೆಸೇಜ್ನಲ್ಲಿ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿ ನಾವಿಲ್ಲಿ ನಿಮ್ಮ national code, national teachers national ಕೋಡನ್ನು ನಾವು ತೆಗೆದುಕೊಳ್ಳಬಹುದು, ಸರ್ಚ್ ಮಾಡಿಕೊಳ್ಳಬಹುದು. ಸೊ ಇಲ್ಲಿ ಆಧಾರ್ ಸಂಖ್ಯೆಯನ್ನು ಹಾಕಿ ಇಲ್ಲಿ ಸರ್ಚ್ ನಾನು ಕೊಟ್ಟಾಗ ಆ ಶಿಕ್ಷಕರ ಒಂದು ನ್ಯಾಷನಲ್ ಕೋಡ್ ಇಲ್ಲಿ ಲಭ್ಯವಾಗುತ್ತದೆ. ಸೊ ನಾನು ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಇಲ್ಲಿ ನೋಡ್ತಾ ಇರ್ಬೋದು TP05. ಇದು ಈ ಶಿಕ್ಷಕರ ಒಂದು ನ್ಯಾಷನಲ್ ಕೋಡ್ ಆಗಿದೆ. ಸೊ ಇದು ಒಂದು ಈ ನ್ಯಾಷನಲ್ ಕೋಡನ್ನು ಉಪಯೋಗ ಮಾಡಿ ಅವರನ್ನು ನಾನು ಇಂಪೋರ್ಟ್ ಮಾಡ್ತಾ ಇದ್ದೇನೆ. ಸೊ ನ್ಯಾಷನಲ್ ಕೋಡ್, ನಂತರ ಡೇಟ್ ಆಫ್ ಬರ್ತನ್ನು ಹಾಕಿ ಗೋ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅವರ ಒಂದು ಪ್ರಿಫಿಲ್ಡ್ ಇಲ್ಲಿ ಇನ್ಫಾರ್ಮೇಷನ್ ನಮಗೆ ಲಭ್ಯವಾಗುತ್ತದೆ. ಸೊ ಒಂದು ಪ್ರಿಫಿಲ್ಡ್ ಇನ್ಫಾರ್ಮೇಷನ್ನಲ್ಲಿ ಡೀಟೇಲ್ಸ್ ನಾವು ನೋಡ್ತಾ ಇದ್ದೀರಾ. ನಂತರ ಇಲ್ಲಿ ನೇಚರ್ ಆಫ್ ಅಪಾಯಿಂಟ್ಮೆಂಟ್ ಇದೆ. ಅದಾದ ನಂತರ ಕರೆಂಟ್ ಸ್ಟೇಟಸ್, ಈ ಒಂದು ಶಿಕ್ಷಕರು ಡ್ರಾಪ್ ಬಾಕ್ಸ್ನಲ್ಲಿದ್ದಾರೆ. ಸೊ ಈ ಹಳೆಯ ಶಾಲೆಯಲ್ಲಿಂದ ಅವರು ಔಟ್ ಆಗಿದ್ದಾರೆ, ನಂತರ ಡ್ರಾಪ್ ಬಾಕ್ಸ್ನಲ್ಲಿದ್ದಾರೆ. ಆ ಡ್ರಾಪ್ ಬಾಕ್ಸ್ ಮುಖಾಂತರ ನಾವು ಅವರನ್ನು ಇಂಪೋರ್ಟ್ ಮಾಡ್ತಾ ಇದ್ದೇವೆ. ಸೊ ಅದಕ್ಕೋಸ್ಕರ ಆತ್ಮೀಯರೇ, ಡೇಟ್ ಆಫ್ ಜಾಯ್ನಿಂಗ್, ಸೊ ಈ ಪ್ರೆಸೆಂಟ್ ಶಾಲೆಯಲ್ಲಿ ಯಾವಾಗ ಅವರು ಜಾಯ್ನ್ ಆಗಿದ್ದಾರೆ, ಸೊ ಆ ಡೇಟನ್ನು ಸೆಲೆಕ್ಟ್ ಮಾಡಿ, ನಂತರ ರಿಮಾರ್ಕನ್ನು ಹಾಕಿ. ಸೊ ಈ ಥರ ನಿಮಗೆ ರಿಮಾರ್ಕನ್ನು ಹಾಕಿ, ನಂತರ want to change nature of appointment ಇದೆ. ಸೊ ಇದು ಅವಶ್ಯಕತೆ ಬಿದ್ದರೆ ನೀವು ಇದನ್ನು ಟಿಕ್ ಮಾಡುವ ಮೂಲಕ ಇಲ್ಲಿ ಚೇಂಜ್ ಮಾಡಿಕೊಳ್ಳಬಹುದು. ಸೊ ಅಥವಾ ಈ ಥರ ನೀವು ಟಿಕ್ ಮಾಡಿ ಇಲ್ಲಿ ಆಪ್ಷನ್ಸ್ ಬರುತ್ತವೆ. ಸೊ ಅಪಾಯಿಂಟ್ಮೆಂಟ್ ನೇಚರ್, ಕಾಂಟ್ಯಾಕ್ಟ್, ಈ ಥರ ಆಪ್ಷನ್ಸ್ಗಳು ಬರ್ತವೆ. ನಂತರ ಮತ್ತೊಂದು ಆಪ್ಷನ್ ಇದೆ, ವಾಂಟ್ ಟು ಚೇಂಜ್ ಇದೆಲ್ಲ. ಸೊ ಸ್ಟಾಫ್ ಟೈಪ್, ಇದು ಕೂಡ ನೀವು ಇದು ಮಾಡಿ ಸೆಲೆಕ್ಟ್ ಮಾಡಿ. ನಂತರ import, do you want to import staff ಇದೆಯಲ್ಲ, ಇಂಪೋರ್ಟ್ ಸ್ಟಾಫ್ ಮಾಡಿದಾಗ ಈ ಶಿಕ್ಷಕರ ಒಂದು ಪಟ್ಟಿಯಲ್ಲಿ ಹೊಸ ಶಿಕ್ಷಕರು ಅಥವಾ ಇಂಪೋರ್ಟ್ ಮಾಡಿದಂಥ ಶಿಕ್ಷಕರ ಹೆಸರು ಕೂಡ ಇಲ್ಲಿ ಲಭ್ಯವಾಗುತ್ತದೆ. ಸೊ ಎಲ್ಲ ಇದು ಪಿಂಕ್ ಕಲರ್ನಲ್ಲಿ ಇದೆಯಲ್ಲ, ಇದು ಇನ್ನೂ ಅಪ್ಡೇಟ್ ಆಗಿರುವುದಿಲ್ಲ. ಸೊ ಇದನ್ನು ಅಪ್ಡೇಟ್ ಮಾಡಬೇಕಾದ್ರೆ ಇಲ್ಲಿ ಕೊಟ್ಟಿರುವಂಥ general profile, appointment and teaching profile, ಈ ಮೂರು ಆಪ್ಷನ್ಗಳನ್ನು ನಾವು ಕಂಪ್ಲೀಟ್ ಮಾಡಿದಾಗ ಇವರು ಇಲ್ಲಿ ಅಪ್ಡೇಟ್ ಆಗುತ್ತಾರೆ. ನಂತರ ನಾವು ಆಧಾರ್ ವೆರಿಫಿಕೇಷನ್ ಕೂಡ ಇಲ್ಲಿ ಮಾಡಬಹುದು. ಆದ್ಮೇಲೆ ಈ ನಮ್ಮ ಶಾರ್ಟ್ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ.